Now ye are clean through the word which I have spoken unto you. ಯೋಹಾನ 15ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ, ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ಈಗ ಶುದ್ಧರಾಗಿದ್ದೀರಿ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಅಂಥ ಕ್ಷಣಗಳಲ್ಲಿ ಸಭೆ ಆದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾದ್ರೆ ದೇವರ ವಾಕ್ಯ ಹೇಳ್ತಾ ಇದೆ, ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ಈಗ ಶುದ್ಧರಾಗಿದ್ದೀರಿ. ಆಮೇನ್, ಹಾಲೆಲೂಯ. ಯಾಕಂದ್ರೆ ಲೋಕದ 6 ದಿನಗಳು ನೀವು ಲೋಕದ ವಿಷಯಗಳನ್ನೇ ಮಾತಾಡ್ತೀರಾ, ಕೆಲ್ಸಕ್ಕೆ ಹೋದ್ರೆ ಕೆಲಸದ ವಿಷಯಗಳನ್ನೇ ಮಾತಾಡ್ತೀರಾ, ಪ್ರೊಡಕ್ಷನ್ ಇಷ್ಟು ಕೊಡಬೇಕು, ಟಾರ್ಗೆಟ್ ಇಷ್ಟು ಕೊಡಬೇಕು, ಇಷ್ಟು ಕೆಲಸ ಮಾಡಬೇಕು, ವ್ಯಾಪಾರ ಮಾಡೋದಾದ್ರೆ ಇಷ್ಟು ಬಿಸ್ನೆಸ್ ಮಾಡಬೇಕು, ಇವನ್ನ ಸೇಲ್ ಮಾಡಬೇಕು, ಇವುಗಳನ್ನ ಹೆಂಗಾದ್ರೂ ಮಾರಾಟ ಮಾಡಬೇಕು, ಲೋಕದ ವಿಚಾರಗಳು ನಮ್ಮ ತಲೆಯಲ್ಲಿ ಓಡ್ತಾನೇ ಇರುತ್ತೆ. ಆಮೇನ್, ಹಾಲೆಲೂಯ. 8 ಅವರ್ ಕೆಲಸ ಅಂದರೆ 8 ಅವರು ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಫ್ಯಾಕ್ಟ್ರಿಯಲ್ಲಾದರೆ ಫ್ಯಾಕ್ಟ್ರಿ, ಕಂಪ್ನಿಯಲ್ಲಾದರೆ ಕಂಪ್ನಿ ಕೆಲಸ, ಗಾರೆ ಕೆಲಸಗಳಾದರೆ ಲೋಕದ ಕೆಲಸ, ಯಾವ ಒಂದು ದೇವರು ನಮಗೆ ಕೊಟ್ಟಿರೋ ಕೆಲಸದಲ್ಲಿ ಆ ಕೆಲಸದಲ್ಲಿ ನಮ್ಮ ತಲೆ ಓಡ್ತಾ ಇರುತ್ತೆ, ನಮ್ಮ ಮೆದುಳೆಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇರುತ್ತೆ. ಆಮೇನ್, ಹಾಲೆಲೂಯ. ಹಾಗಾದರೆ ನಾವು ಆ ಎಲ್ಲ ವಿಷಯಗಳಿಂದ ಏನಾಗಲ್ಲ, ಶುದ್ಧರಾಗಕ್ಕಾಗಲ್ಲ. ಆಮೇನ್, ಹಾಲೆಲೂಯ. ಅದು ನಮಗೆ ಹಣ ಕೊಡ್ಬೋದು. ಆಮೇನ್. ನಮ್ಮ ಕುಟುಂಬ ನಡೆಸೋದಕ್ಕೆ ಹಣ ಅಥವಾ ಒಂದು ಅವಶ್ಯಕತೆ ಉಂಟು, ಅದು ಪೂರೈಸ್ಬೋದು ಅಷ್ಟೆ. ಆದರೆ ಅದರಿಂದ ನಾವೆಂದಿಗೂ ಶುದ್ಧರಾಗಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವೆಂದಿಗೂ ಕೂಡ ಪರಿಶುದ್ಧರಾಗಕ್ಕೆ ಸಾಧ್ಯ ಇಲ್ಲ. ಆಮೇನ್. ಹಣ ಕೊಟ್ಟು ದೇವ್ರನ್ನ ಕೊಂಡ್ಕೊಳಕ್ಕಾಗಲ್ಲ, ಹಣ ಕೊಟ್ಟು ದೇವ್ರ ವಾಕ್ಯವನ್ನು ಕೊಂಡ್ಕೊಳಕ್ಕಾಗಲ್ಲ, ಹಣ ಕೊಟ್ಟು ದೇವ್ರನ್ನ ಕೊಂಡುಕೊಳ್ಳಲು ಸಾಧ್ಯನೇ ಇಲ್ಲ. ಆಮೇನ್, ಹಾಲೆಲೂಯ. ಆದರೆ ದೇವರು ಇಲ್ಲಿ ಹೇಳ್ತಾ ಇದ್ದಾನೆ, ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ನೀವು ಶುದ್ಧರಾಗಿದ್ದೀರಿ. ಹಾಗಾದರೆ ನಾವು ಶುದ್ಧ ಪರಿಶುದ್ಧರಾಗೋದಕ್ಕೆ ಕಾರಣ ಏನಂದರೆ ಅದು ದೇವರ ವಾಕ್ಯವಾಗಿದೆ. ನೀವು ಪ್ರತಿದಿನ ಅದಕ್ಕೆ ದೇವರ ವಾಕ್ಯ ಓದಿ ಅನ್ನೋದು, ದೇವರಲ್ಲಿ ಪ್ರಾರ್ಥನೆ ಮಾಡಿ ಅನ್ನೋದು, ದೇವರ ವಾಕ್ಯವನ್ನು ಬೋಧಿಸ್ತಾ ಇರೋರು ಆದರೆ ಬೋಧಿಸ್ತಾ ಇರಿ ಅನ್ನೋದು, ಇದಕ್ಕೆ ಆಮೇನ್, ಹಾಲೆಲೂಯ. ಯಾಕಂದ್ರೆ ವಾಕ್ಯಗಳು ಅದು ನಿಮ್ಮನ್ನು ಶುದ್ಧರನ್ನಾಗಿ ಮಾಡುತ್ತೆ, ಅದು ಪರಿಶುದ್ಧರನ್ನಾಗಿ ಮಾಡುತ್ತೆ. ಯಾಕಂದರೆ ವಾಕ್ಯವಾದ ದೇವರು ಯೇಸು ಕ್ರಿಸ್ತನೇನಾಗಿದ್ದಾನೆ, ಆತನು ಪರಿಶುದ್ಧನಾಗಿದ್ದಾನೆ. ಆದ್ದರಿಂದಲೇ ಯೋಹಾನ 1ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇನಾಗಿತ್ತು? ದೇವರಾಗಿತ್ತು. ಆಮೇನ್, ಹಾಲೆಲೂಯ. ಹಾಗಾದರೆ ವಾಕ್ಯವೇನಾಗಿದೆ? ದೇವರೇ ಆಗಿದ್ದಾರೆ. ಆದ್ದರಿಂದ ಈ ವಾಕ್ಯ ನಮ್ಮನ್ನೇನು ಮಾಡುತ್ತೆ? ಶುದ್ಧ ಮಾಡುತ್ತೆ. ಕಾರಣ ದೇವರು ಪರಿಶುದ್ಧನು. ಆದ್ರಿಂದ ದೇವರು ಹೇಳ್ತಾರೆ, ನಾನು ಪರಿಶುದ್ಧನಾಗಿರೋ ಪ್ರಕಾರ ನೀವು ಕೂಡ ಪರಿಶುದ್ಧರಾಗಿರಿ. ಆಮೇನ್, ಹಾಲೆಲೂಯ.